HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹೊಸಕೋಟೆ ನಗರದ the ಟೌನ್ ಕೋ ಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕರ ಚುನಾವಣೆ ಇದೇ ಫೆಬ್ರವರಿ ಒಂಬತ್ತು ಎರಡು ಎರಡು ಸಾವಿರ ಇಪ್ಪತ್ತೈದು ರ ಭಾನುವಾರ ನಡೆಯಲಿದ್ದು, ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಮತ ನೀಡಿ ಬ್ಯಾಂಕಿನ ಷೇರುದಾರರ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲು ಸಹಕಾರ ನೀಡಬೇಕು ಎಂದು ನಿರ್ದೇಶಕರ ಚುನಾವಣೆಗೆ ಸ್ಪರ್ಧೆ ಮಾಡಿರುವ ಹದಿಮೂರು ಜನ ಅಭ್ಯರ್ಥಿಗಳು ಮನವಿ ಮಾಡಿದ್ದಾರೆ. ಇನ್ನು ಮತ ಚಲಾವಣೆ ಮಾಡುವುದು ಹೇಗೆ ಎಂಬುದನ್ನು ಮಾದರಿ ಚುನಾವಣಾ ಪತ್ರದಲ್ಲಿ ತಿಳಿಸಿದ್ದು, ಇದರಂತೆ ಎಲ್ಲಾ ಮತದಾರರು ಬಿಜೆಪಿ ಬೆಂಬಲಿ ಅಭ್ಯರ್ಥಿಗಳಿಗೆ ಮತ ನೀಡಬೇಕೆಂದು ಮನವಿ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಎಂ ವಿ ಸೋಮಶೇಖರ್, ಕಾವೇರಿ ನಗರ ನಗರಸಭೆ ಸದಸ್ಯರು. ನಾವು ಈ ದಿನ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಚುನಾವಣೆಯ ಮಾದರಿ ಮತಪತ್ರದೊಂದಿಗೆ ಮತ ಚಲಾವಣೆ ಮಾಡುವ ರೀತಿಯನ್ನು ನಾನು ಮನವರಿಕೆ ಮಾಡೋದಕ್ಕೆ ಬಂದಿದ್ದೀನಿ. ಯಾಕಂತಂದರೆ ಸುಮಾರು ಜನಕ್ಕೆ ಮತ ಹಾಕ್ಬೇಕನ್ನೋದು ಇದೆ, ಆದರೆ ಯಾವ ರೀತಿ ಹಾಕ್ಬೇಕನ್ನೋದು ಕನ್ಫ್ಯೂಷನ್ ಇದೆ. ಆ ಒಂದು ಕನ್ಫ್ಯೂಷನ್ ನಿವಾರಣೆ ಮಾಡೋ ದೃಷ್ಟಿಯಿಂದ ಈ ಒಂದು ವಿಡಿಯೋ ಮಾಡಿದ್ದೀವಿ. ಇದು ಬಿಳಿ ಹಾಳೆ ವೈಟ್ ಮಾದರಿ ಮತಪತ್ರ. ಇದರಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಏಳು ಜನಕ್ಕೆ ಮತ ಚಲಾವಣೆ ಮಾಡಬೇಕು. ಅದರಲ್ಲಿ ನಮ್ಮ ಸಿಂಡಿಕೇಟ್ನ ಎರಡನೇ ನಂಬರ್ನ ಅಪ್ಸರ್ ದ್ರಾಕ್ಷಿ ಗುರುತು, ನಾಲ್ಕನೇ ನಂಬರ್ ಕಿರಣ್ ಕುಮಾರ್ ಆಲದ ಮರ, ಆರನೇ number Chand Pasha Y H bus, ಏಳನೇ ನಂಬರ್ ನಾಗರಾಜ್ ಬಿ ಸಿಲಿಂಡ್ರ್, ಹನ್ನೊಂದನೇ ನಂಬರ್ ರಾಜಶೇಖರ್ ಟಿ ಎನ್ ಉಂಗುರ, ಹನ್ನೆರಡನೇ ನಂಬರ್ ನಿಖಿತ್ ನಿಖಿಲ್ ರಾ ಲಿಖಿತ್ ರಾಜ್ ನಂದ ಆರ್ ಸೂರ್ಯದ ಗುರುತು, ಹದಿನೈದನೇ number Somashekar M V fan, ceiling fan. ಇದು ಇಷ್ಟು ಜನಕ್ಕೆ ಮಾತ್ರ ಮತ ಚಲಾವಣೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಒಂದು ಮತ ಹೆಚ್ಚಾಗಿ ಚಲಾವಣೆ ಮಾಡಿದ್ರೂ ಈ ಬ್ಯಾ ನೀವು ಮಾಡಿರ್ತಕ್ಕಂಥ ಮತ ವೇಸ್ಟ್ ಆಗ್ತದೆ. ಅದು ಆಗೋ ರೀತಿ ಆಗದೇ ಇರೋ ರೀತಿಯಲ್ಲಿ ಎಲ್ಲ ನೋಡ್ಕೊಬೇಕು. ಇದು ಎಮ್ ಟಿ ಬಿ ಸಿಂಡಿಕೇಟ್ನ ಏಳು ಜನ ಅಭ್ಯರ್ಥಿಗಳ ಒಂದು ಏನು ಚಿಹ್ನೆ ಮತ್ತು ಅವರ ಹೆಸರು ಮತ್ತು ಅವರ ನಂಬರ್. ಹಾಗೆಯೇ ಇದು ಅಭ್ಯರ್ಥಿ ಮಹಿಳಾ ಮೀಸಲು ಅಭ್ಯರ್ಥಿಗಳು ಇಬ್ಬರು ಇರ್ತಾರೆ. ಇದರಲ್ಲಿ ಈ ಕಲರ್ ಚೀಟಿ ಇರ್ತದೆ, ಪಿಂಕ್ ಕಲರ್. ಇದರಲ್ಲಿ ಒಂದನೇ ನಂಬರ್ ಇಂದಿರಾದೇವಿ ಎಂ ಆರ್ ಗಾಳಿಪಟ, ಮೂರನೇ ನಂಬರ್ ಬಿ ವೆಂಕಟಲಕ್ಷ್ಮಿ ಕಿರೀಟ. ಈ ಎರಡೇ ಮತದಾನ, ಎರಡೇ ಮತ ಹಾಕಬೇಕಾಗುತ್ತೆ ಇದರಲ್ಲಿ. ಇಲ್ಲ ಅಂತಂದರೆ ಮೂರು ಅಥವಾ ಮೂರು ಅಥವಾ ನಾಲ್ಕು ಮಾಡಿದ್ರೆ ಇದು ವೇಸ್ಟ್ ಆಗ್ತದೆ. ನಿಮ್ಮ ಮತದಾನ ಮಾಡಿ ಶ್ರಮಪಟ್ಟು ಮತದಾನ ಮಾಡಿದಂಥದ್ದು ಲ್ಯಾಪ್ಸ್ ಆಗ್ತದೆ. ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಹಾಗೆಯೇ ಹಿಂದುಳಿದ ವರ್ಗ ಎ ಮೀಸಲು ಕ್ಷೇತ್ರದ ಅಭ್ಯರ್ಥಿ ಬಾಲಚಂದ್ರನ್ ಒಂದನೇ ನಂಬರ್, ಸ್ಕೂಟರ್, ಹಳೆ ಹಳೆ ಸ್ಕೂಟರ್ ಚೇತಕ್. ಇದಕ್ಕೆ ಮತದಾನ ಇಲ್ಲಿ ಮಾಡಬೇಕು, ಈ ಜಾಗದಲ್ಲಿ. ಯಾವುದೇ ಕಾರಣಕ್ಕೂ ಚಿಹ್ನೆಗಳ ಮೇಲೆ ಮತದಾನ ಮಾಡಬಾರ್ದು. ಇದನ್ನು ಒಂದು ಮನವರಿಕೆ ಮಾಡ್ಕೊಳ್ರಿ, ಅರ್ಥ ಮಾಡ್ಕೊಳ್ರಿ. ಚಿಹ್ನೆ ಮೇಲೆ ಮತದಾನ ಮಾಡಿದ್ರೆ ಪೌಲ್ ಆಗ್ತದೆ. ಇದು ಈ ಗುರುತು ಅಂತ ಇರ್ತದೆ, ಇಲ್ಲೇನೆ ಮತದಾನ ಮಾಡಬೇಕು. ಹಾಗೆಯೇ ಹಿಂದುಳಿದ ವರ್ಗ ಬಿ ಮೀಸಲು ಒಂದು ಅಭ್ಯರ್ಥಿಗೆ ಮತ. ಅದು ಎರಡನೇ ನಂಬರ್ ನವೀನ್ ಸಿ ನಲ್ಲಿ ಕೊಳ ಟ್ಯಾಪ್, ಕೊಳಾಯಿ ಟ್ಯಾಪ್ ಅಂತಾರೆ ಇಂಗ್ಲೀಷಲ್ಲಿ, ಕೊಳಾಯಿ ನಲ್ಲಿ ಅಂತ ಇರ್ತದೆ. ಇದಕ್ಕೆ ಒಂದೇ ಒಂದಕ್ಕೆ ಮತದಾನ ಮಾಡಬೇಕು. ಒಂದೇ ಆ, ಎರಡನೇ ನಂಬರ್ಗೆ ಆ, ಒಂದು ಚಿಹ್ನೆಗೆ ಮಾಡಬೇಕು. ಅದು ಇಲ್ಲಿ ಮತದಾನ ಮಾಡಬೇಕು. ಹಾಗೆಯೇ ಅಭ್ಯರ್ಥಿ ಹೆಸರು ಇದು ಎಸ್ ಸಿ ರಿಸರ್ವೇಷನ್ ಒಂದನೇ number Amaresh glass, tea glass ಗಾಜಿನ ಲೋಟ ಇರ್ತದೆ. ಅದಕ್ಕೆ ಇಲ್ಲಿ ಒಂದು ಮತದಾನ ಮಾಡಬೇಕು ಈ ಪತ್ರದಲ್ಲಿ. ಹಾಗೆಯೇ ಇದು ಎಸ್ ಟಿ ಪರಿಶಿಷ್ಟ ಪಂಗಡ ರಿಸರ್ವೇಷನ್ನು ಬಸವಯ್ಯ ಅಂತ ಒಂದನೇ ನಂಬರ್ ಇರ್ತದೆ. ಇದು ನಂದಾದೀಪ, ದೀಪದ ಗುರುತು ಪಕ್ಕದಲ್ಲಿ ಮತದಾನ ಮಾಡಬೇಕು. ಹಾಗೆಯೇ ಒಂದು ವಿಶೇಷವಾಗಿ ಆ, ತಾವು ಅರ್ಥ ಮಾಡ್ಕೋಬೇಕಾಗಿದೆ ಯಾಕಂತಂದ್ರೆ ಏನಂತಂದರೆ, ವೈಟ್ ಪೇಪರ್ನಲ್ಲಿ ಏಳು ಮತಕ್ಕಿಂತ ಹೆಚ್ಚು ಮಾಡಿದ್ರೆ ಅದು ವೇಸ್ಟ್ ಆಗ್ತದೆ. ಇದು ಎಲ್ಲ ನಮ್ಮ ಕಾರ್ಯಕರ್ತರು ಇದನ್ನು ಮನವರಿಕೆ ಮಾಡುವಂಥ ಕೆಲಸ ಮತದಾರ ಮತದಾರರಿಗೆ ಇದನ್ನು ಮಾಡಬೇಕು. ವಿಶೇಷವಾಗಿ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇದೆ. ಅದನ್ನು ನಮ್ಮ ಕಾರ್ಯಕರ್ತರು ಏನು ಓ- ಓ- ಕಷ್ಟಪಟ್ಟು ಓಡಾಡ್ತಾ ಇದ್ದಾರೆ ಈ ಈ ಒಂದು ಸಮಯದಲ್ಲಿ ಎಲೆಕ್ಷನ್ ಚುನಾವಣೆಗಾಗಿ, ಅವ್ರು ಮೊದಲು ಇದನ್ನು ಅರ್ಥ ಮಾಡ್ಕೊಂಡು ಎಲ್ರಿಗೂ ಹೇಳುವಂಥ ಕೆಲಸ ಮಾಡಬೇಕು. ಯಾಕಂದರೆ ಎಲ್ರಿಗೂ ಮತದಾನ ಮಾಡಬೇಕಂತ ಆಸೆ ಇದೆ, ಯಾವ ರೀತಿ ಮಾಡಬೇಕು ಅನ್ನೋದು ಕನ್ಫ್ಯೂಷನ್ ಇರೋದ್ರಿಂದ ಇದನ್ನೆಲ್ಲ ನಿವಾರಣೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಏಳು ಮತಕ್ಕಿಂತ ಹೆಚ್ಚಾಗಿ ಹಾಕಬಾರ್ದು. ಎಮ್ ಟಿ ಬಿ ಸಿಂಡಿಕೇಟ್ ಏನು ಹದಿಮೂರು ಜನ ಅಭ್ಯರ್ಥಿಗಳಿದ್ದಾರೆ, ಎಲ್ಲರನ್ನೂ ನೀವು ಮತದಾನ ಮಾಡುವುದರ ಮುಖಾಂತರ ಆ, ಗೆಲ್ಲಿಸಿ ಈ ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿ ಹಾಗೆ ಷೇರುದಾರರ ಒಂದು ಆ, ಅಭಿವೃದ್ಧಿಗೆ ಎಲ್ಲರೂ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಎಂ ಟಿ ಬಿ ನಾಗರಾಜ್ ಮಾತನಾಡುತ್ತಾ ಇದ್ದೇನೆ. ಇದೇ ತಿಂಗಳು ಒಂಬತ್ತನೇ ತಾರೀಕು ಭಾನುವಾರ ನಡೆಯುವ ಹೊಸಕೋಟೆ ದಿ ಟೌನ್ ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕಿನ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಹದಿಮೂರು ಅಭ್ಯರ್ಥಿಗಳಿಗೆ ತಮ್ಮ ಅತ್ಯ ಅಮೂಲ್ಯವಾದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕಾಗಿ ನಾನು ತಮ್ಮಲ್ಲಿ ಕಳಕಳಿ.